ಬಾಸ್ ನೋಡಿದ್ರಾ?
ಹ್ಞೂ ಅಣ್ಣ, ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು ನೋಡಿದ್ಕೆ. ಎಷ್ಟು ಖುಷಿ ಆಯ್ತದೆ ಅಂದ್ರೆ ಹೇಳಕ್ಕೆ ಆಗ್ತಾ ಇಲ್ಲ, ಅಷ್ಟು ಖುಷಿ ಆಗಿದೆ.
bellulli kabab ತಿಂದಷ್ಟೇ ಫುಲ್ ಎನರ್ಜಿ ಬಂತು.
ನಾವು ವೆಜ್ ಒಬ್ಬಟ್ಟು ತಿಂದಷ್ಟು ಖುಷಿ ಆಗುತ್ತೆ.
ನನ್ಗಂತೂ ತುಂಬಾ ತುಂಬಾ ಖುಷಿ ಆಯ್ತು.
ಈಗ ಇನ್ನೊಂದ್ಸಲ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಿ?
ಹೋಗ್ತಾ
ಅಣ್ಣ
ಟೂ ಟೈಮ್ ನೋಡಿದೀನಿ.
ಅಣ್ಣ, ಎಷ್ಟೇ ಆದ್ರೂ ನಮ್ ಬಂಗಾರ ಅಲ್ವಾ ಅಣ್ಣ? ಎಷ್ಟ್ ಸರಿ ನೋಡಿದ್ರು ಕೂಡ ಸಾಕಾಗಲ್ಲ ಅಣ್ಣ.
ಎಷ್ಟೇ ಆದ್ರೂ ಚಿನ್ನ ಅಲ್ವಾ ಸರ್?
ಅಣ್ಣ,
ಒಂದು ಫೈವ್ ಹಂಡ್ರೆಡ್ ಫೋಟೋಸ್ ಹಾಕ್ಸಿದೆ, ಒಂದು ಟೂ ಹಂಡ್ರೆಡ್ ಫೋಟೋ ಸೇಲ್ ಆಗಿದೆ. ಇನ್ನು three fifty three hundred photos ಇದೆ. ಪಡ ಅಭಿಮಾನಿ, ದಾವಣಗೆರೆಯಿಂದ ಬಂದಿದ್ದೀನಿ ನಾನು.
ಇವಾಗ ಡೆವಿಲ್ ಟೀಸರ್ ಹೇಗಿದೆ?
ಸೂಪರ್ ಅಲ್ಟಿ. ಆ ಸಿಗರೇಟ್ ಬಿಡೋದು ಹೊಗೆ ಸಖತ್ತಾಗಿದೆ. ನಮ್ಮ ಅಭಿಮಾನ ಸರ್, ಅಭಿಮಾನ ಅವ್ರ ಮೇಲೆ ತುಂಬ ಇಟ್ಟಿರೋ ಅಭಿಮಾನ. ಅದಕ್ಕೋಸ್ಕರ ಎಲ್ಲ ಕಡೆಗೂ ನಮ್ಮ ಬಾಸ್ ಇರಲಿ ಅಂತ ಮಾಡ್ತಾ ಇದ್ದೀವಿ.
ಸರ್, ಬೆಳಗ್ಗೆ ಎಷ್ಟು ಫೋಟೋಗಳು ಸೇಲ್ ಆಗೋ ನಿರೀಕ್ಷೆ ಇದೆ ಸರ್ ನಿಮ್ಗೆ?
ಸರ್, ಇನ್ನೂ ಎಕ್ಸ್ಪೆಕ್ಟೇಷನ್ ಒಂದು ನನಗೊಂದು ತ್ರೀ ಫಿಫ್ಟಿಯಿಂದ ಫೈವ್ ಹಂಡ್ರೆಡ್ ಇದೆ. ನೋಡೋಣ, ದೇವ್ರು ಕೊಟ್ಟಂಗೆ ನಮ್ಮ ಬಾಸ್ ಇದ್ದಾರೆ.
ಆ್ಯಕ್ಚುಲಿ ನಾನು ಆ, ರಾಯಚೂರಿಂದ ಪಾದಯಾತ್ರೆ ಮಾಡ್ಕೊಂಬಂದಿದ್ದು. ಬಾಸ್ ಬೆಳಗ್ಗೆ ಸಿಕ್ಕಿದ್ರು ಸಂಜೆ ಒಂದು ನಾಲ್ಕು ಗಂಟೆಗೆ. ಡೆವಿಲ್ ಟೀಸರ್ ಈಗ ಅಲ್ಲಿಂದ ನೋಡ್ಕೊಂಡು ಆಚೆ ಬಂದು ತುಂಬ ಚೆನ್ನಾಗಿದೆ. ಕಾಟೇರಗಿಂತ ಕ್ಯೂರಿಯಾಸಿಟಿ ಕೊಡ್ತಕ್ಕಂಥ ಒಂದು ಟ್ರೈಲರು. ಬಾಸು ಒಳ್ಳೆ ಆ, ಆ ಖಡಕ್ ಲುಕ್ಕೇ ಬೇರೆ ಇದೆ. ತುಂಬ ಖುಷಿ ಆಯಿತು. ಮತ್ತು ಸಿನಿಮಾ ನೋಡ್ಬೇಕು, ಏನು ಬರ್ತೋ ಗೊತ್ತಿಲ್ಲ.
ಸರ್, ಡೆವಿಲ್ ಟೈಟಲ್ ಹೇಗೆ ಅನ್ನಿಸ್ತು ಸರ್?
ಸರ್, ಸೊ ಈ ಇಷ್ಟು ಸಿನಿಮಾದಲ್ಲಿ ಈ ಸಿನಿಮಾ ಏನೋ ಒಂಥರ ಡಿಫ್ರೆನ್ಸ್ ಇದೆ, ತುಂಬ ಡಿಫ್ರೆಂಟ್ ಆಗಿದೆ. ಆ, ಒಂದು ಸ್ಟೈಲಿಶ್ ಆಗಿ ಬಾಸನ್ನ ನೋಡ್ತಕ್ಕಂಥದ್ದು, ಆ ಆ- ಆ ಮಗು ಅಂತ ಇದು ಅಂತ ಆ ಡೈಲಾಗು ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು.
Thanks.
ಇವತ್ತು D boss ಹುಟ್ಟುಹಬ್ಬ, ಸಾವಿರಾರು ಜನ ಸೇರಿದ್ದಾರೆ, ಲಕ್ಷಾಂತರ ಮಂದಿ ಸೇರಿದ್ದಾರೆ. ಕರ್ನಾಟಕಕ್ಕೂ ಒಬ್ಬರೇ ಬಾಸು, ನಮ್ D boss. ನಮ್ D boss ಒಬ್ಬರೇ ಬಾಸು, ಬಾಸ್ಗೆ ಬಾಸು D boss ಪುಣ್ಯಾತ್ಮ. ಕಾಟೇರ ನೆಕ್ಸ್ಟ್ ಲೆವೆಲ್ ಹಿಟ್ಟಾಗೈತೆ. ನೆಕ್ಸ್ಟ್ ಬರೋ ಡೆವಿಲ್ ಕೂಡ ನೂರಕ್ಕೆ ನೂರು ಭಾಗ, ಸಾವಿರಕ್ಕೆ ಸಾವಿರ ಭಾಗ ಹಿಟ್ಟಾಗೇ ಆಗುತ್ತೆ. ಜೈ D boss.